ನಮಸ್ಕಾರ ರೈತರು.
ನಮಸ್ಕಾರ ನಮಸ್ಕಾರ.
ಸರ್, ನಿಮ್ದು ಹೆಸರು ಏನಂದ್ರಿ? ಯಾವ ಯಾವೂರ್ರಿ?
ನಮ್ದು ಸಿದ್ದಪ್ಪ ಪುಂಡ್ಲಿಕ್ ಪೊಲೀಸ್ಗಳು ರೀ.
ಹ್ಮ್
ನಾವಿಲ್ಲಿ ದ್ಯಾಪರಟ್ಟಿ ಏರಿಯಾದಾಗ ಏರಿಯಾದಾಗ ರೀ.
ದ್ಯಾವಪರಟ್ಟಿ ಏರಿಯಾ. ಹೆಸರು ಸಿದ್ದಪ್ಪ.
ಹ್ಞೂ ರೀ.
ಹಾ,
ಆದ್ರೆ ಸರ್ ನಾವು ಮೆಲ್ಸಿಂಗ್.
ನೀವು ಏನೀಗ ಮೆಣಸಿನ ಗಿಡ ಹಾಕಿದ್ರಿ, ಆ ಕಡೆ ಬದ್ನಿ ಹಾಕಿದ್ರಿ?
ಹ್ಞೂ ರೀ ಸರ್.
ಹಾ, ಮೆಣಸಿನ ಗಿಡ ಎಷ್ಟೈತ್ರಿ ಇದು ಏರಿಯಾ?
ಒಂದು ಎಕರೆ ಐತ್ರಿ ಸರ್.
ಒಂದ್ ಎಕರೆ ಐತ್ರಿ.
ಹ್ಞೂ ಸರ್.
ಯಾಕೆ ಮಲ್ಚಿಂಗ್ ಹಾಕಿದ್ರೆ ಹಾಕಿಲ್ರಲ್ಲ?
ಆಗ ಒಂದು ಸ್ವಲ್ಪ ಗಡ್ಬಡಿ ಆತ್ರಿ ನಮಗೂ ರೀ, ಹಿಂಗಾಗಿ ಮೆಲ್ಸಿಂಗ್ ಪೇಪರ್ ಹಾಕ್ಲಿಲ್ಲ ಸರ.
ಹಾ ಹಾ
ಮತ್ತು ಆದರೂ ನಮಗೆ ಅಟ ಔಷಧ ಅಂಗಡಿಯವ್ರ ನಮ್ಗೆ ಅಟ್ ಅನುಕೂಲ ಮಾಡಿದಿಂದ ನಮ್ಮ ಬೆಳೆ ಎಲ್ಲ ಒಟ್ಟು ಅಗದಿ ಫೇಮಸ್ ಬರ್ತಾರೆ ಸರ.
ಹಾ ನೀವು ನಮ್ಮ ಅಂಗಡಿ ಬಂದಿದ್ರಿ ಒಂದ್ಸರಿ, ಅಂಗಡಿಗೆ ಕೇಳ್ಕೊಂಡ್ ಬಂದಿದ್ರಿ ನೀವು, ಅನ್ನದಾತ ಆಗ್ರೋಕ್ ಬಂದಿದ್ರಿ.
ಹಾಂ ರೀ ಸರ. ಹಾಂ ರೀ. ಹಾಂ ಹಾಂ ಸರ್. ಹಾಂ ಆನಂದ.
ಔಷಧಿ ನಾವು ಎಷ್ಟು ಕೊಟ್ಟಿವಿ? ನೀವು ಒಂದ್ ಎರಡು ಪ್ಯಾಕೆಟ್ ಏನೋ ಕೊಟ್ಟಿದ್ವಿ.
ಎರಡು ಪ್ಯಾಕೆಟ್ ಸರ.
ಹಾ, ಅದನ್ನ ಸ್ಪ್ರೇ ಮಾಡಿದ ನಂತರ ಹೆಂಗತ್ತು, ಮೊದಲು ಹೆಂಗತ್ತಿ ಗಿಡ?
ಅದು ಫ್ರೇ ಮಾಡಿ ಸರ್, ಒಟ್ಟು ಮಗ್ಗಿ ಹೂವು ಉದುರಾತೈತೆ ರೀ.
ಹಾ
ಅದೇನು ಹೊಡೆದು ಬಿಟ್ರು ರೀ, ಒಮ್ಮೆಗೆ ಒಟ್ಟು ಮಗ್ಗಿ ಎಲ್ಲ ಉದುರುದು ಬಂದ್ ಆಗಿಬಿಡ್ತ್ರಿ ಸರ.
ಹಾ
ಬಂದ್ ಆಗಿದ್ದ ಒಟ್ಟು ಜಾಮೂನ ಕಾಯಿನ ಹಿಡಿದು ಬಿಡ್ತಿರಲ್ಲ ಸರ.
ಹ್ಮ್
ಹಿಡಿತ್ರಿ ನಮಗೆ ಮಾಲು ಇಳುವರಿನೂ ಚಲೋ ಬಿತ್ರಿ ಸರ್ ಒಟ್ಟು.
ಚಲೋ ಬಂತ್ರಿ.
ಹಾಂ ಸರ.
ಹ್ಮ್ ಈಗ ನೋಡ್ಬೋದು ರೈತರು, ಇಲ್ಲಿ ಕಾಯಿ ಯಾವ ತರ ಬಂದೈತೆ ಅಂತ ನೋಡ್ಕೋಬಹುದು ನೀವು.
ಹಾಂ ರೀ.
ಸ್ಪ್ರೇ ಕೊಟ್ಟ ನಂತರ ಇದಕ್ಕ ಏನ್ ಸ್ಪ್ರೇ ಮಾಡಿದ್ವಿ ನಾವು? ಬ್ರೆಕ್ಸಿಲ್ ಪ್ಲಸ್ ಮಾಡಿಸಿದೀವಿ.
ಹಾಂ ಬರಾಕ್ ಜಲ್. ಹ್ಞೂ ಹಾಂ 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 ಸರ್.
ಬ್ರೆಕ್ಸಿಲ್ ಪ್ಲಸ್ ಅಂತ ಔಷಧಿ ಕೊಟ್ಟಿದ್ವಿ ನಾವು. ಆಮೇಲೆ M C set, M C extra ಔಷಧಿ, ವ್ಯಾಲೋಗ್ರ ಕಂಪನಿ ಔಷಧಿಗಳನ್ನು ಕೊಟ್ಟ ನಂತರ ಒಂದ್ ಸ್ವಲ್ಪ ಕಾಸ್ಟ್ಲಿ ಅನಿಸ್ತ.
ಹಾಂ.
ನಾ ರೈತರ ಬಗ್ಗೆ ಕಾಸ್ಟ್ಲಿ ಅಂತ ಹೇಳಿದಾಗ ನಂಗೆ ಅನಿಸ್ತೈತೆ ಸ್ವಲ್ಪ ರೈತ ಕಾಸ್ಟ್ಲಿ ಅದ ಹೇಳಿದಾಗ ಸರ್ ತುಟ್ಟಿ ಆತ್ರಿ ಹತ್ತಿರ್ತಾರ. ಬಟ್ ನಮಗ್ ಕಾನ್ಫಿಡೆನ್ಸ್ ಇರ್ತೈತಿ. ಬೆಳೆಗಳಿಗೆ ನಾವು ಕಾಸ್ಟ್ಲಿ ಔಷಧಿ ಆದ್ರೂ ಕ್ವಾಲಿಟಿ ಔಷಧಿ ಕೊಟ್ಟಿವಪ್ಪ ಅಂತಂದ್ರ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ, ನಮಗ್ ಗ್ಯಾರಂಟಿ ಇರ್ತೈತ್ರಿ.
ಮತ್ತೆ
ನಿಮ್ಗೆ ಒಟ್ಟು ಟೋಟಲ್ ಓವರ್ ಆಲ್ ಹೇಳ್ಬೇಕಂದ್ರೆ ಚೆನ್ನಾಗಿ ಬಂದೈತ್ರಿ.
ಏ ಚೆನ್ನಾಗಿ ಇನ್ನೊಂದು ಏನು ಸರ, ಇವ್ರು ಸಾಹೇಬ್ರು ಏನೈತ್ರಿ, ಅದು ಯಾವ್ದು ಅದಕ್ಕೆ ಇಂಪ್ರೂವ್ ಆಗ್ತೈತ್ಲೆ ಅದ ಔಷಧಿ ಆಂಡ್ರ ಆಗುವಂಗನ ಔಷಧಿ ಕೊಡ್ತಾರ ಸರ್ ಇವ್ರು.
ಹ್ಮ್ ಹಾ
ಅದನ್ನ ಇದನ್ನ ಬೇರೆ ಏನೋ ನಮಗೆ ಇಲ್ಲ, ಒಟ್ಟು ಅದು ಮಾಡಿದಕ್ಕೆ ರಿಸಲ್ಟ್ ಬಂದು ಬಿಡ್ಬೇಕು.
ಹಾ ಒಟ್ಟು ಇಮ್ಮಿಡಿಯೇಟ್ ಔಷಧಿ ಕೊಟ್ಟ ತಕ್ಷಣ ಹೂ ಉದುರುದೆಲ್ಲ ನಿಂತು ಬಿಡ್ತದೆ.
ಹಾಂ ನಿಲ್ಬೇಕ್ರಿ. ಅದಕ್ಕೆ ಒಟ್ಟು ಇಂಪ್ರೂವ್ ಆಗೋಂಗ ಔಷಧಿ ಏನು ಕೊಟ್ರಿ ನಮಗೆ ಚೆನ್ನಾಗಿ ಬೆಳಿ ಬತ್ತ ಬಿಡ್ತಾರೆ.
ಹಾ, ಕಾಯಿ ಕ್ವಾಲಿಟಿ ಮಾತ್ರ ನಂಬರ್ ಒನ್ ಬಂದೈತಿ.
ಹಾಂ, ಒಂದ ಒಂದೇ ಬೀಡಿಗೆ ಈಗ ಆರು ಏಳು ಟನ್ ಬತ್ರಿ ಇದು ಒಂದೇ ಬೀಡಿಗೆ ರೀ. ಹ್ಞೂ ಸರ್.
ಹ್ಮ್ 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 ಚಲೋ ಬಂದೈತೆ.
ಹಾಂ ಸರ್.
ಬದ್ನಿ ಬದ್ನಿನೂ ಇದಾಗಿತ್ರಿ
ಹಾಂ, ಅದು ಅದೊಂದು ಬೇರೆ ಬಂದೈತ್ರಿ. ಆದರೂ ಅದು ಅಟ್ ನಮಗೆ ಲಾವಣಿ ಮಾಡುವಾಗ ಅಟ್ ಇಂಪ್ರೂವ್ ಆಗಲಿಲ್ಲ ಸರ.
ಆ ಬದ್ನಿ ಗಿಡ.
ಹಾಂ, ಅದು ಅಟ್ ತಲೆಯಾಗಿಲ್ಲ.
ಹಾ,
ಇನ್ನು ಮುಂದೆ ಮಾಡೋದು ಏನೈತ್ರಲ್ಲ ಚೆನ್ನಾಗಿ ಮಾಡ್ತಾರೆ.
ಚೆನ್ನಾಗಿ ಮಾಡ್ಕೋರಿ, ಯಾಕಂದ್ರ ಕೆಳಗಡೆ ಮಲ್ಚ್ ಹಾಕೋರ್ ಫಸ್ಟ್.
ಹಾಂ ಹಾಂ ಸರ್.
ಮಲ್ಚ್ ಹಾಕೊಂಡ್ರ ಅಂದ್ರೆ ಏನಾಗ್ತೈತಿ, ನಿಮ್ಗ ಯಾವ್ದು ಕಳೆಗಳು ಬರುದಿಲ್ರಿ.
ಹಾಂ ಬ ಹ್ಞೂ ಸರ್, ನಿಲ್ತೈತೆ ಸರ್.
ಹಾ, ನಿಮ್ಗೆ ಅದೊಂದ್ ಕೆಲಸ ನಿಂತು ಬಿಡ್ತೈತಿ. ಹಾ, ಈಗ ಏನಾಗ್ತೈತಿ, ನಿಮ್ದು ಕೆಳಗ್ ಕಸ ಬಂತಪ್ಪ ಅಂದ್ರ ಮತ್ತೆ ಅದನ್ನ ತೆಗಿಬೇಕು, ಕಾನ್ಸಂಟ್ರೇಷನ್ ಆ ಕಡೆ ಒಂದ್ ಸ್ವಲ್ಪ ಹೋಗ್ತೈತ್ರಿ.
ಅದು ಅದು ಕರೆನ ಸರ್.
ಮಲ್ಚ್ ಗಿಲ್ಚ್ ಎಲ್ಲ ಹಾಕೋರಿ.
ಹಾಂ
ಮತ್ತೆ ರೈತ ಬಂದ್ರೆ ಹೇಳ್ಬೋದು ಇವ್ರ ನಮ್ಮ ಇಲ್ಲಿ ಗುರ್ಲಾಪುರ ಕ್ರಾಸ್ನಾಗ ಏನ ರೈತರ ಹೋರಾಟ ನಡೀತಲ್ಲ, ಅಲ್ಲಿ ಇವ್ರು ಮುಂಚೂಣಿಯಲ್ಲಿ ಇದ್ರು ಇವ್ರು.
ಹಾಂ
ಈ ರೈತರು ಇವ್ರು ಯಾವಾಗ್ಲೂ ಅಲ್ಲಿ ಪಾಪ ಇರ್ತಿದ್ರು.
ಹಾಂ ಸರ್. ಅದು ನಮ್ಮ ಹಾಂ
ನಾ ಇವ್ರನ್ನ ನೋಡಿದನ್ನ, ಇವ್ರಿಗೆ ಗೇಟಿಗೆ ನಿಂತ್ಕೋತಿದ್ರು ಇವ್ರು.
ಹಾಂ ರೀ.
ಎಲ್ಲಾರು ಸ್ಟೇಜ್ ಕಡೆ ಹೋದ್ರ ಇವ್ರು ಗೇಟಿಗೆ ನಿಂತ್ಕೋತಿದ್ರು.
ಹೌದು ಹೌದು.
ರೈತರಿಗೆ ಇಲ್ಲಿ ಎಂಟ್ರಿ ಆಗ್ರಿ, ಇಲ್ಲಿ ಊಟಕ್ಕೆ ಹೋಗ್ರಿ ಅಂತ ಹೇಳ್ಕೊಂತ ಇಟ್ಕೋತಿದ್ರು.
ಹಾಂ
ಅಲ್ಲಿ ಒಂದು ವೀಕ್ ನೋಡಿದ್ರು. ಅದಕ್ಕಿಂತ ಮುಂಚೆ ಅವ್ರು ನಮ್ ಕಡೆ ಔಷಧಿಯನ್ನ ತಗೊಂಬಂದಿದ್ರು.
ಹಾಂ
ಟೋಟಲ್ ಹೇಳ್ತಾ ಇರೋದು ಏನಂತಂದ್ರೆ, ರೈತರ ಕ್ವಾಲಿಟಿ ಔಷಧಿಗಳನ್ನ ಯೂಸ್ ಮಾಡ್ರಿ, ಕ್ವಾಲಿಟಿ ಪ್ರಾಡಕ್ಟ್ ನ ತಗೊಳ್ರಿ.
ಹಾಂ.
ಈಗ ಸ್ವಲ್ಪ ಜನ ಏನೇನ್ ಮಾಡ್ತಾರ, ಒಂದ್ ಐದಾರು ಔಷಧಿಗಳು ಮಿಕ್ಸ್ ಮಾಡಿ ರೈತರು ಸ್ವಲ್ಪ ಕನ್ಫ್ಯೂಸ್ ಆಗ್ತಾನೆ. ಅಂದ್ರೆ ಕಾಂಪ್ಯಾಟಿಬಿಲಿಟಿ ಇರಲ್ಲ. ಮಿಕ್ಸ್ ಮಾಡಿಕೊಂಡು ಎಲ್ಲ ಔಷಧಿ ಒಡೆದು ಹೋಗ್ಬಿಡ್ತೈತಿ, ನಿಮ್ಗೆ ಏನೂ ರಿಸಲ್ಟ್ ಬರಲ್ಲ. ನಿಮಗೆ ಬಹಳ ಔಷಧಿ ಕೊಟ್ಟಿರ್ಲಿಲ್ಲ ನಾವು.
ಇಲ್ಲ ಇಲ್ಲ ಸರ್, ಭಾಳ ನಮ್ಗೆ ಭಾಳ ಇದು ಒಟ್ಟು ಇಂಪ್ಲೂಸ್ ಖರ್ಚುದಾಗ ನಮ್ಮದು ಬೆಳೆ ಬಂದೈತೆ ಸರ್.
ಕಡಿಮೆ ಖರ್ಚದಾಗ ಒಳ್ಳೆ ಬೆಳೆ ಬಂದೈತಿ.
ಹಾಂ, ಎಲ್ಲ ಒಳ್ಳೆ ಬೆಳೆ ಬಂದೈತೆ.
ಹಾ, ಟೋಟಲ್ ಟೋಟಲ್ ಆಗಿ ಹೇಳ್ಬೇಕಾದ್ರೆ ರೊಕ್ಕ ಚಲೋ ಮಾಡ್ಕೊಂಡಿರೋದು.
ಏ ರೋಗ ಚಾಲೂ ಇದ್ರು ಸರ್. ಈಗ ಒಂದೇ ಬೀಡಿಗೆ ಒಂದು ದೇಡ್ ಲಕ್ಷ ತನಕ ಐತ್ರಿ ಸರ್ ಈಗ.
ಆಯ್ತು ಆಯ್ತು. ದೇಡ್ ಲಕ್ಷ ಮಾಡ್ಕೊಂಡಿರ ಒಂದೇ ಸರಿ.
ಹಾಂ ಹಾಂ ಸರ್.
ಬಟ್ ಖರ್ಚು ಕಡಿಮೆ ಮಾಡ್ಕೊಂಡು ದೇಡ್ ಲಕ್ಷ ಖರ್ಚು ಕಡಿಮೆ ಮಾಡ್ಕೊಂಡು ದೇಡ್ ಲಕ್ಷ ರೂಪಾಯಿ ಮಾಡ್ಕೊಂಡ್ರಿ.
ಏ ಭಾಳ ಖರ್ಚು ಭಾಳ ಖರ್ಚು ಕಡಿಮೆ ರೀ. ಹಾಂ ಹ್ಞೂ ಸರ್. ಹ್ಞೂ.
ಆ, ರೈತರೇ, ಆ, ನಿಮ್ಗೆ ಏನಾದರೂ ಹೆಚ್ಚಿಗೆ ಇನ್ಫಾರ್ಮೇಶನ್ ಬೇಕಾಯ್ತು, ಮೆಣಸಿನ ಬೆಳೆ ಆಗಲಿ ಬದ್ನಿ ಬೆಳೆ ಆಗಲಿ ಏನಾದರೂ ಔಷಧಿಗಳು ಬೇಕಾತಂತಂದ್ರೆ ಆ, ನನ್ನ ಹೆಸರು Lakkappa ಜಿಡ್ಡಿಮುನಿ ಅಂತೇಳಿ, ಅನ್ನದಾತ ಅಗ್ರೋ ಕೇಂದ್ರ ನಿಪನಾಳ್. ನಂದು ವಾಟ್ಸಪ್ ಸಂಖ್ಯೆ nine six double one eight seven zero eight nine six ಅಂತೇಳಿ. ಆಮೇಲೆ ನೀವು ನಂದು ಯೂಟ್ಯೂಬ್ದಲ್ಲಿ ಕೂಡ ನೋಡ್ಬೋದು. ಯೂಟ್ಯೂಬ್ದಲ್ಲಿ ನಂದು Agri News Lakkappa ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಐತಿ. ಇನ್ಸ್ಟಾಗ್ರಾಮ್ದಲ್ಲಿ ಅನ್ನದಾತ ಅಗ್ರೋ ಕೇಂದ್ರ ನಿಪನಾಳ್ ಅಂತೇಳಿ ಪೇಜನ್ನು ಫಾಲೋ ಮಾಡೋ ಮುಖಾಂತರ ನಿಮಗೆ ಏನಾದರೂ ಹೆಲ್ಪ್ ಬೇಕಾಯ್ತಪ್ಪ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಮಸ್ಕಾರ.